ರಾಧಿಕಾ ಕುಮಾರಸ್ವಾಮಿ ಅವರ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ರಾಧಿಕಾ ಕುಮಾರಸ್ವಾಮಿ ಅವರ ನೆನಪು ಮಾತ್ರ. ಆದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ರಾಧಿಕಾ ಕುಮಾರಸ್ವಾಮಿ ಅವರು ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಚಿತ್ರರಂಗ ಕಂಡಂಥ ಮೇರು ನಟಿ, ನಾಯಕಿ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇದು ಅದ್ಭುತವಾದ ಕಲಾವಿದೆ ಇದೀಗ ಇನ್ನಿಲ್ಲ ಅನ್ನೋದು ನಿಜವೂ ಕೂಡ ಆಘಾತದ ಸುದ್ದಿ. ಯಾಕೆಂತಂದರೆ ಇತ್ತೀಚೆಗೆ ಭೈರಾದೇವಿ ಅಂತ ಸಿನಿಮಾ ಕೂಡ ಮಾಡಿದ್ರು. ಈ ಸಿನಿಮಾ ಸಿನಿಮಾ ಪ್ರಮೋಷನ್ ವೇಳೆಯಲ್ಲಿ ಒಂದು ಮಾತನ್ನು ಸಹ ಹೇಳಿದರು, ಈ ಸಿನಿಮಾ ಏನಾದರೂ ಗೆಲ್ಲಿಲ್ಲ ಅಂತಂದರೆ ಖಂಡಿತ ನಾನು ಚಿತ್ರರಂಗನ ಬಿಟ್ಬಿಡ್ತೀನಿ ಅಂತ ರಾಧಿಕಾ ಕುಮಾರಸ್ವಾಮಿ ಹೇಳಿದರು. ಈಗಾಗಲೇ ರಾಧಿಕಾ ಕುಮಾರಸ್ವಾಮಿ ಅವರು ಕೊಟ್ಟಿರೋದು ಸಾಕಷ್ಟು ಫ್ಯಾಮಿಲಿ ನೋಡುವಂಥ ಸಿನಿಮಾಗಳು ಮತ್ತು ಕಣ್ಣೀರು ತರಿಸುವಂಥ ಸಿನಿಮಾಗಳು. ಕನ್ನಡದ ಎರಡನೇ ಶ್ರುತಿ ಅಂತಲೇ ಇವ್ರನ್ನ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದ ಕಲಾವಿದೆ ಇದೀಗ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಯಾಕೆಂತಂದರೆ ಈಗಾಗಲೇ ಸಿನಿಮಾ ಕೂಡ ಸೋತಿದೆ ಮತ್ತು ನನ್ನ ಸಿನಿಮಾಗಳನ್ನು ಜನ ಒಪ್ಪುತ್ತಿಲ್ಲ ಅಂದಾಗ ಸುಮ್ಮನೆ ಬಂಡವಾಳ ಹಾಕಿ ಹಾಕಿ ಸಿನಿಮಾ ಮಾಡಬೇಕೆಂಬ ಯೋಚನೆ ಈಗ ಇವ್ರದ್ದಾಗಿದೆ. ಇದೇ ಕಾರಣಕ್ಕಾಗಿ ಒಳ್ಳೊಳ್ಳೆ ಉದ್ಯಮಗಳನ್ನು ಈಗ ಮಾಡ್ಕೊಂಡಿದ್ದಾರೆ. ಆದರೆ ಕನ್ನಡ ಚಿತ್ರರಂಗ ಮಾತ್ರ ಒಂದೊಳ್ಳೆ ಸ್ವೀಟಿ ಅನ್ನ ಕಳೆದುಕೊಂಡಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂತಂದರೆ ಇಂಥ ಅದ್ಭುತವಾದ ಕಲಾವಿದೆಯ, ಟ್ಯಾಲೆಂಟೆಡ್ ಕಲಾವಿದೆಯನ್ನು ಇದು ಚಿತ್ರರಂಗ ದೂರನೇ ಮಾಡ್ಕೊಳ್ತಿರ್ಬೋದು. ಹೇಳಬೇಕು ಅಂತಂದರೆ ಇಂಥ ಹಿರಿಯ ನಟಿಯರನ್ನು ಎಲ್ಲ ದೂರ ಮಾಡಿಕೊಂಡೆ ಕನ್ನಡ ಚಿತ್ರರಂಗ ಇವತ್ತು ಫ್ಲಾಪ್ ಸ್ಥಿತಿಗೆ ಹೋಗಿ ಬಿದ್ದಿದೆ ಅಂತ ಕೂಡ ಹೇಳ್ಬೋದು. ಅದಕ್ಕಾಗಿ ಈಗ ಬರ್ತಿರೋ ಚಿತ್ರಗಳು ಯಾರೂ ಸಹ ಕನ್ನಡ ಪ್ರೇಕ್ಷಕರು ನೋಡ್ತಿಲ್ಲ.